Hi friends, Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಹಳ ಅಂದರೆ ಬಹಳ ಈಸಿಯಾಗಿ ಸೂಪರಾಗಿ ಕಾಫಿನ ಹೇಗೆ ಮಾಡ್ಬೋದು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕಾಫಿ ಅಂದರೆ ಯಾರಿಗೆ ಇಷ್ಟ ಇರೋದಿಲ್ಲ ಅಲ್ವಾ? ನಾವು ಬೆಳಗ್ಗೆ ಎದ್ದಾಗ ಕಾಫಿ ಬೇಕು ಅಲ್ವಾ? ನಂತರ ಟಿಫನ್ ಮಾಡಿದ ಮೇಲೂ ಕೂಡ ಕಾಫಿ ಬೇಕಾಗುತ್ತೆ. ಯಾರಾದರೂ ಗೆಸ್ಟು ಬಂದಾಗ ಕಾಫಿ ಮಾಡಿಕೊಡ್ಬೇಕು. ಹಾಗೆ ಸಂಜೆ ಹೊತ್ತು ಕೂಡ ಕಾಫಿ ಬೇಕು. ನಾವು ಕಾಫಿ ಮಾಡಿದರೆ ಕುಡಿತಾನೇ ಇರಬೇಕು ಅನ್ನೋ ಥರ ಹೇಗೆ ಕಾಫಿ ಮಾಡೋದು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಇನ್ನೂ ಕಾಫಿ ಬೇಕು ಸ್ವಲ್ಪ ಅನ್ನೋ ಥರ ಹೇಗೆ ಮಾಡೋದು, ಹಾಗೆ ಕುಡಿತಾನೇ ಇದ್ದರೆ ವಾವ್ ಅನ್ನೋ ಥರ ಇರಬೇಕು ಕಾಫಿ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಇದೆಲ್ಲ ಪಾಸಿಬಲ್ ಮಾಡೋಣ ಅಂತ ಬಹಳ ಸಿಂಪಲ್ಲಾಗಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈ ಕಾಫಿ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ. ಈ ಕಾಫಿ ಮಾಡೋದಕ್ಕೆ ಹಾಲು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಲು ಎಷ್ಟು ಹಾಕೊತೀವಿ, ಹಾಗೆ ಅದಕ್ಕೆ ನೀರು ಎಷ್ಟು ಸೇರಿಸ್ತೀವಿ ಅಂತ ಕಾಫಿ ರುಚಿ ಡಿಸೈಡ್ ಮಾಡುತ್ತೆ. ಅದಕ್ಕೆ ನಾನು ನಂದಿನಿ ಹಾಲಿನವರು ಹಸಿರು ಬಣ್ಣದ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಏಕೆಂದರೆ ಈ ಹಾಲು ಬಹಳ ಗಟ್ಟಿ ಇರುತ್ತೆ. ಹಾಗೆ ನೀವು ಇಲ್ಲಿ ನೋಡ್ತಿರಬಹುದು, ಲೆವಿಸ್ಟಾ ಇನ್ಸ್ಟೆಂಟ್ ಕಾಫಿ ಪೌಡರ್ನ ತೊಗೊಂಡಿದ್ದೀನಿ. ಖಂಡಿತ ಇದರಲ್ಲಿ ಮಾಡಿದರೆ ಪದೇ ಪದೇ ಮಾಡ್ತಿರಬೇಕು ಅನಿಸುತ್ತೆ. ಹಾಗೆ ಕೇವಲ ಎರಡು ರೂಪಾಯಿಗೆ ಸಿಗುವ ಈ ಕಾಫಿ ಪೌಡರ್ಗೆ ನೀವು ಖಂಡಿತ ಹೋಟೆಲ್ನಲ್ಲಿ ಸಿಗುವ ಕಾಫಿ ಥರ ಮಾಡಿಕೊಂಡು ಕುಡಿಬೋದು. ಹಾಗೆ ಈ ಕಾಫಿಗೆ ಸಕ್ಕರೆ ಬದಲು ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ. ಇದಿಷ್ಟು ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಈ ಕಾಫಿಗೆ. ಬನ್ನಿ, ಇವಾಗ ಕಾಫಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಫಸ್ಟು ನಾನು ಹಾಲನ್ನ ಕಾಯಿಸ್ಕೊತಾ ಇದ್ದೀನಿ. ಇಲ್ಲಿ ಕಾಫಿ ರುಚಿ ಬರಬೇಕು ಅಂದರೆ ಹಾಲು ಗಟ್ಟಿಗಿರಬೇಕು. ಇಲ್ಲಿ ಕಾಫಿ ಪೌಡರ್ ಒಳ್ಳೆಯದು ಯೂಸ್ ಮಾಡಬೇಕು. ಸರಿಯಾದ ಪ್ರಮಾಣದಲ್ಲಿ ಸಿಹಿ ಇರಬೇಕು. ಇದಕ್ಕೆ ಸಿಹಿ ಏರುಪೇರಾದರೂ ಕೂಡ ಕಾಫಿ ರುಚಿ ಚೆನ್ನಾಗಿರಲ್ಲ. ನಾನು ಈ ಕಾಫಿಗೆ ಬೆಲ್ಲದ ಪುಡಿ ಏನಕ್ಕೆ ಬಳಸ್ತಾ ಇದ್ದೀನಿ ಅಂದರೆ, ಬೆಲ್ಲದ ಪುಡಿ ಬಳಸೋದ್ರಿಂದ ಕಾಫಿಯ ಬಣ್ಣ ಚೆನ್ನಾಗಿರುತ್ತೆ, ರುಚಿನೂ ಇರುತ್ತೆ. ಬೆಲ್ಲನ ನಾವು ಕಾಫಿಗೆ ಬಳಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ. ಈಗ ನೀವಿಲ್ಲಿ ನೋಡ್ತಿರ್ಬೋದು, ನಾನು ಹಾಲನ್ನು ಕಾಯಿಸ್ಕೊತಾ ಇದ್ದೀನಿ. ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಇಲ್ಲಿ ಕಾಫಿ ಮಾಡುವಾಗ ಹಾಲು ಗಟ್ಟಿಗೆ ಇರಬೇಕು. ನೀವು ಎಷ್ಟು ನೀರು ಹಾಕೊತೀರೋ ಅಷ್ಟು ರುಚಿ ಕಮ್ಮಿ ಆಗುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿ ಹಾಲನ್ನು ಕಾಯಿಸ್ಕೊತಾ ಇದ್ದೀನಿ ಇಲ್ಲಿ. ಒಂದಂತೂ ಸತ್ಯ ಫ್ರೆಂಡ್ಸ್, ನೀವು ಹೋಟೆಲ್ಗೆ ಹೋಗಿ ಟೋಕನ್ ತೊಗೊಂಡು ನಂತರ ಕೌಂಟ್ರಿಗೆ ಹೋಗಿ ಕಾಫಿ ಕುಡಿಯೋದಕ್ಕೆ ಎಷ್ಟು ಟೈಮ್ ತೊಗೊತೀರೋ ಅದೇ ಸಮಯದಲ್ಲಿ ಅದೇ ರುಚಿಯಲ್ಲಿ ನೀವು ಮನೆಯಲ್ಲೇ ಕಾಫಿ ಮಾಡ್ಕೋಬೋದು. ನಮ್ಮ ಮನೇಲಿ ಇದೇ ರೀತಿ ಕಾಫಿ ಮಾಡಿಕೊಂಡು ನಾವು ಪ್ರತಿದಿನ ಎಂಜಾಯ್ ಮಾಡ್ಕೊಂಡು ಕಾಫಿ ಕುಡಿತೀವಿ. ಅದೇ ರೀತಿ ನೀವು ಪ್ರತಿದಿನ ಕೂಡ ಈ ರೀತಿ ಕಾಫಿ ಮಾಡಿಕೊಂಡು ಕುಡಿದು ಎಂಜಾಯ್ ಮಾಡಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್.
ಈಗ ಹಾಲು ಲೈಟಾಗಿ ಕುದಿ ಬರ್ತಾ ಇದೆ. ಹಾಲು ಚೆನ್ನಾಗಿ ಕಾಯ್ದು ಹಸಿ ವಾಸನೆ ಹೋಗಬೇಕು ಫ್ರೆಂಡ್ಸ್. ಈ ಹಸಿರು ಪ್ಯಾಕೆಟ್ ನಂದಿನಿ ಹಾಲು ಕೆನೆ ಕಟ್ಟೋದಿಲ್ಲ. ಬೇರೆ ಹಾಲಿನ ಪ್ಯಾಕೆಟ್ ನೀವು ನೋಡಿರ್ಬೋದು, ತುಂಬಾ ಕೆನೆ ಕಟ್ಟುತ್ತೆ. ನೀವು ಹಳ್ಳೀಲಿ ಇದ್ದರೆ ತಾಜಾ ಹಸುವಿನ ಹಾಲನ್ನು ಯೂಸ್ ಮಾಡಬಹುದು. ಹಾಲು ಬಿಸಿ ಆದಮೇಲೆ ಈ ಥರ ಒಂದ್ಸಲಿ ಈ ರೀತಿ ಬೆರೆಸ್ಕೋಬೇಕಾಗುತ್ತೆ. ಈಗ ಫ್ಲೇಮ್ನ ಆಫ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಲೋಟದಲ್ಲಿ ಕಾಫಿ ಬೇಕೋ ಆ ಲೋಟಕ್ಕೆ ಹಾಲನ್ನು ಶೋಧಿಸ್ಕೋಬೋದು, ಏಕೆಂದರೆ ಹಾಲಲ್ಲಿ ಕೆನೆ ಇರಬಾರ್ದು. ಈಗ ನೋಡಿ, ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಆ ಗ್ಲಾಸ್ಗೆ ಎರಡು ರೂಪಾಯಿಯ ಲೆವಿಸ್ಟಾ ಕಾಫಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಒಂದು ಲೋಟಕ್ಕೆ ಒಂದು ಪ್ಯಾಕೆಟ್ ಬೇಕಾಗುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು, ಈ ಪ್ಯಾಕೆಟ್ ಪೂರ್ತಿ ಈ ಗ್ಲಾಸ್ನಲ್ಲಿ ನಾನು ಹಾಕ್ಕೊತಾ ಇದ್ದೀನಿ ಕಾಫಿ ಪೌಡರ್ನ. ಈಗ ಈ ಕಾಫಿಗೆ ಬೆಲ್ಲದ ಪುಡಿನ ಬಳಸ್ತಾ ಇದ್ದೀನಿ. ಬೇಕಿದ್ರೆ ಸಕ್ಕರೆನೂ ಕೂಡ ನೀವು ಹಾಕೋಬೋದು. ಒಂದು ಟೀ ಸ್ಪೂನ್ ಸಾಕು ಈ ಅಳತೆಗೆ. ಕೆಲವರಿಗೆ ಸಿಹಿ ಹೆಚ್ಚು ಬೇಕಾಗ್ಬೋದು, ಹಾಗೆ ಕಮ್ಮಿ ಕೂಡ ಬೇಕಾಗ್ಬೋದು, ನೋಡಿಕೊಂಡು ಹಾಕಿಕೊಳ್ಳಿ. ಒಂದ್ಸಲಿ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹಾಕೋಬೇಕು ಅಂತ. ಈಗ ಇದಕ್ಕೆ ಹಾಲು ಹಾಕೊಳ್ಳೋಣ. ನೀವು ನೋಡ್ತಿರ್ಬೋದು, ಇವಾಗ ನಾನು ಈ ಮಿಶ್ರಣಕ್ಕೆ ಹಾಲನ್ನು ಬೆರೆಸ್ಕೊತಾ ಇದ್ದೀನಿ. ಮತ್ತು ಇದನ್ನು ಬೇರೆ ಗ್ಲಾಸ್ಗೆ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೋಟೆಲ್ ಸ್ಟೈಲ್ನಲ್ಲಿ ಸಿಗುವ ಅದೇ ಥರ ಬಣ್ಣ, ಅದೇ ಥರ ವಾಸನೆ, ಹಾಗೆ ಅದೇ ಥರ ಟೇಸ್ಟು ಕೂಡ. ಇದನ್ನು ಮಾಡೋದಕ್ಕೆ ಹೆಚ್ಚು ಟೈಮ್ ಕೂಡ ಬೇಕಾಗೋದಿಲ್ಲ. ಖಂಡಿತ ನೀವು ಈ ರೀತಿ ಕಾಫಿ ಮಾಡಿ ನೋಡಿ, ಪದೇ ಪದೇ ಇದೇ ರೀತಿ ಮಾಡಿ ಕುಡಿತೀರಾ. ಹಾಗೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಫಂಕ್ಷನ್ಸ್ಗಳಿದ್ದಾಗ ರಿಲೇಟಿವ್ ಮನೆಗೆಲ್ಲ ಇನ್ವಿಟೇಷನ್ ಕೊಡೋದಕ್ಕೆ ಹೋದಾಗ ಎಲ್ಲ ಮನೇಲೂ ಕೂಡ ಕಾಫಿ ಕೊಡ್ತಾರೆ. ಹಾಗೆ ನೀವು ನೋಡಿರ್ಬೋದು, ಹಾಗೆ ಕುಡ್ದಿರ್ಬೋದು, ಎಲ್ಲ ಮನೇಲೂ ಒಂದೇ ಟೇಸ್ಟ್ ಇರೋದಿಲ್ಲ. ಒಬ್ಬರ ಮನೇಲಿ ಕಾಫಿ ನೀರಾಗಿದ್ದರೆ ಇನ್ನೊಬ್ಬರ ಮನೇಲಿ ಕಾಫಿ ಸಕ್ಕರೆ ಜಾಸ್ತಿ ಇರುತ್ತೆ, ಹಾಗೆ ರುಚಿನೂ ಕೂಡ ಡಿಫ್ರೆಂಟಾಗಿ ಇರುತ್ತೆ. ಅದಕ್ಕೆ ಈ ಥರ ಒಂದ್ಸಲ ಕಾಫಿ ಮಾಡಿ ನೀವು ಕೂಡ ಪ್ರತಿನಿತ್ಯ ಇದೇ ಥರ ಕಾಫಿ ಮಾಡಲು ಈ ವಿಡಿಯೋ ನಾನು ಮಾಡಿದ್ದೀನಿ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.